ಮೇವಿನ ಮೂಲಕ ಕೋಳಿಯ ದೇಹ ಸೇರಿತು ಮೀನಿನ ಮುಳ್ಳು. ಮೀನಿನ ಮುಳ್ಳು ದೇಹ ಸೇರಿ ಅಪಾಯದ ಸ್ಥಿತಿಯಲ್ಲಿತ್ತು ಕೋಳಿ. ಕೋಳಿಯ ದೇಹದಿಂದ ಮುಳ್ಳು ಹೊರತೆಗೆದು ಪ್ರಾಣ ಉಳಿಸಿದ ಪಶು ವೈದ್ಯರು. ಕೋಳಿಯ ಜೀವ ಉಳಿಸಿದ ತೀರ್ಥಹಳ್ಳಿಯ ಪಶು ವೈದ್ಯ ಡಾಕ್ಟರ್ ಯುವರಾಜ್ ಹೆಗಡೆ. ಕೋಳಿಯ ದೇಹದಲ್ಲಿ ಸಿಲುಕಿತ್ತು ಹತ್ತು ಸೆಂಟಿಮೀಟರ್ ಉದ್ದದ ಮೀನು ಮುಳ್ಳು. ದುಬಾರಿ ಬೆಲೆಯ ಅಸೀಲ್ ತಳಿಯ ಕೋಳಿ. ಕೋಳಿ ಅಂಕದಲ್ಲಿ ಬಳಕೆ ಮಾಡುವಂತಹ ಕೋಳಿ ಇದು. ಮೇವಿನ ಮೂಲಕ ಮೀನಿನ ಮುಳ್ಳು ಕೋಳಿಯ ದೇಹ ಸೇರಿ ಅಪಾಯದ ಸ್ಥಿತಿಯಲ್ಲಿದ್ದಂತಹ ಕೋಳಿಯ ಜೀವವನ್ನ ಉ- ಉಳಿಸಿದ್ದಾರೆ ಪಶು ವೈದ್ಯರೊಬ್ಬರು. ತೀರ್ಥಹಳ್ಳಿಯ ಪಶು ವೈದ್ಯರು ಕೋಳಿಯ ಜೀವವನ್ನ ಉಳಿಸಿದ್ದಾರೆ. ಹತ್ತು ಸೆಂಟಿಮೀಟರ್ ಉದ್ದದ ಮೀನಿನ ಮುಳ್ಳನ್ನ ಅಪರೂಪದ ಶಸ್ತ್ರಚಿಕಿತ್ಸೆಯ ಮುಖಾಂತರ ಹೊರತೆಗೆದಿದ್ದಾರೆ. ಇದು ದುಬಾರಿ ಬೆಲೆಯ ಅಸೀಲ್ ತಳಿಯ ಕೋಳಿ. ಇದನ್ನ ಬ್ರೀಡಿಂಗ್ಗಾಗಿ ಬಳಕೆ ಮಾಡ್ತಾರೆ. ಹಾಗೆ ಕೋಳಿ ಅಂಕದಲ್ಲೂ ಕೂಡ ಈ ಕೋಳಿಯನ್ನ ಬಳಕೆ ಮಾಡಲಾಗತ್ತೆ. ಆರಂಭದಲ್ಲಿ ಕೋಳಿಯ ಮಾಲೀಕರು ಇದು ತಂತಿಯಂತಹ ವಸ್ತನ್ನ ನುಂಗಿರ್ಬೇಕು ಅಂತ ಸಂದೇಹವನ್ನ ವ್ಯಕ್ತಪಡಿಸಿದ್ರು. ಅದನ್ನ ನೋಡಿದಾಗ ಅದು ಲೋಹದ ವಸ್ತು ಇದ್ದಂತೆ ಕಂಡು ಬಂತು. ಬಳಿಕ ವೈದ್ಯರ ಬಳಿ ತೆಗೆದುಕೊಂಡು ಹೋದಾಗ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಯಿತು. ಆ ವೇಳೆ ಅದು ಮೀನಿನ ಮುಳ್ಳು ಅಂತ ಗೊತ್ತಾಗಿದೆ. ಸುಮಾರು ಹತ್ತು ಸೆಂಟಿಮೀಟರ್ ಉದ್ದದ ಮೀನಿನ ಮುಳ್ಳನ್ನ ಆಪರೇಷನ್ ಮಾಡೋದ್ರ ಮೂಲಕ ಪಶು ವೈದ್ಯರಾದಂತಹ ಯುವರಾಜ್ ಹೆಗಡೆ ಅವರು ಹೊರತೆಗೆದಿದ್ದಾರೆ. ಇದೊಂದು ನನಗೆ ಅಪರೂಪದ ಅನುಭವ. ಇಂಥದ್ದೊಂದು ಸನ್ನಿವೇಶ ಯಾವತ್ತೂ ಕೂಡ ನಾನು ನೋಡಿರ್ಲಿಲ್ಲ. ಇದು ವಿನೂತನವಾದಂತಹ ಅನುಭವ ಅಂತ ಅವರು ಹೇಳಿದ್ದಾರೆ. ಆಪರೇಷನ್ ಮಾಡಿದ ಬಳಿಕ ಇದು ನನ್ನ ವೃತ್ತಿ ಬದುಕಿನಲ್ಲೇ ನನಗೊಂದು ಹೊಸ ಅನುಭವ ಅನ್ನೋ ಮಾತನ್ನ ಹೇಳಿದ್ದಾರೆ. ಇದೀಗ ಶಸ್ತ್ರಚಿಕಿತ್ಸೆಯ ಬಳಿಕ ಕೋಳಿ ಆರೋಗ್ಯವಾಗಿದೆ. ಆ ಮೂಲಕ ಕೋಳಿಯ ಜೀವ ಉಳಿಸಿದ್ದಾರೆ ಡಾಕ್ಟರ್ ಯುವರಾಜ್ ಹೆಗ್ಡೆ ಅವರು.
ನಮಸ್ತೆ ಸ್ನೇಹಿತರೆ, ಈ ಹುಂಜ ನನ್ನ ಶೆಡ್ಡಿನಲ್ಲಿ ಇದು ಅಸೀಲ್ ಜಾತಿಗೆ ಸೇರಿದಂಥ ಒಂದು ಫೈಟರ್ ಕೋಳಿ. ಒಂದು ಕೆಲವೊಂದು ವಾರದ ಹಿಂದೆ ಒಂದು ಮೀನಿನ ಮುಳ್ಳನ್ನು ಒಂದು ತಿಂದು ಇದು ಸ್ವಲ್ಪ ಎರಡು ದಿನದಿಂದ ಏನು ಆಹಾರವನ್ನು ತಗೊಳ್ಳದೆ ಸುಸ್ತಾಗಿ ನಿಂತಿತ್ತು. ಅದಕ್ಕೆ ನಾನು ಡಾಕ್ಟರ್ ಹತ್ರ ಕ ತಗೊಂಡು ಹೋದೆ. ಅಲ್ಲಿ ಅವ್ರು ಹೇಳಿದ್ರು ಇದು ಏನೋ ಒಂದು ಇದೆ ಇದರೊಳಗೆ ಅಂತ. ಆಮೇಲೆ ಆಪ್ರೇಷನ್ ಮಾಡಿ ಇದಕ್ಕೆ ಅವರ ಅವರು ಈ ಜಾಗದಲ್ಲಿ ಈ ಜಾಗದಲ್ಲಿ ಎರಡು ಸ್ಟಿಚ್ ಮಾಡಿ ಒಳಗಡೆನ ಒಂದು ಸಣ್ಣ ಒಂದು ಆಪ್ರೇಷನ್ ಮಾಡಿ ಆ ಮುಳ್ಳನ್ನು ತೆಗೆದಿದ್ದಾರೆ. ಹತ್ರ ಒಂದು ನಾಲ್ಕು ಇಂಚಷ್ಟು, ಅಂದರೆ ಹತ್ತು ಸೆಂಟ್ ಹತ್ತು ಎಮ್ ಎಮ್ ಅಷ್ಟು ಉದ್ದ ಒಂದು ಮುಳ್ಳನ್ನು ಅದನ್ನು ನುಂಗಿಬಿಟ್ಟಿತ್ತು. ಅದನ್ನು ಭಾರಿ ನೀಟಾಗಿ ಮಾಡಿದ್ದಾರೆ ಹಾಗೂ ಹೆಲ್ತಿಯಾಗಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.